ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.SGnanHubಗೆ ಸ್ವಾಗತ. ಇಂದು ನಾವು ಕೆಳದಿಯ ಚೆನ್ನಮ್ಮರವರ ಬಗ್ಗೆ ಹತ್ತು ಸಾಲುಗಳು ಕೆಳದಿಯ ಚೆನ್ನಮ್ಮ ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಒಂದು, ಕೆಳದಿಯ ಚೆನ್ನಮ್ಮರವರು ಸಾವಿರದ ಆರುನೂರ ಎಪ್ಪತ್ತೆರಡರಿಂದ ಸಾವಿರದ ಆರುನೂರ ತೊಂಬತ್ತೇಳರವರೆಗೆ ಕೆಳದಿ ಸಂಸ್ಥಾನವನ್ನು ಆಳಿದ ವೀರರಾಣಿ. ಕೆಳದಿ ಚೆನ್ನಮ್ಮರವರು ಕುಂದಾಪುರದ ವ್ಯಾಪಾರಿ ಸಿದ್ದಪ್ಪ ಶೆಟ್ಟಿಯವರ ಮಗಳು. ಸಾವಿರದ ಆರುನೂರ ಅರವತ್ತೇಳರಲ್ಲಿ ಸೋಮಶೇಖರ ನಾಯಕನನ್ನು ಮದುವೆಯಾದರು. ಗಂಡನ ಮರಣದ ನಂತರ ರಾಜ್ಯದ ಆಡಳಿತವನ್ನು ವಹಿಸಿಕೊಂಡರು. ಐದು, ಔರಂಗಜೇಬನ ಸೈನ್ಯವನ್ನು ಸೋಲಿಸಿ ತಮ್ಮ ರಾಜ್ಯವನ್ನು ರಕ್ಷಿಸಿಕೊಂಡರು. ಆರು, ಇವರು ಛತ್ರಪತಿ ಶಿವಾಜಿಯವರ ಮಗನಾದ ರಾಜಾರಾಮನಿಗೆ ಆಶ್ರಯ ನೀಡಿದರು. ಏಳು, ದಕ್ಷ ಆಡಳಿತಗಾರರಾಗಿ ರಾಜ್ಯವನ್ನು ರಾಜ್ಯದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ನೆಲೆಗೊಳಿಸಿದರು. ಎಂಟು, ಇವರು ಧಾರ್ಮಿಕ ಸಹಿಷ್ಣುತೆಯನ್ನು ಹೊಂದಿದ್ದರು ಮತ್ತು ಎಲ್ಲ ಧರ್ಮದ ಜನರನ್ನು ಗೌರವಿಸುತ್ತಿದ್ದರು. ಒಂಬತ್ತು, ಇವರು ತಮ್ಮ ಆಡಳಿತದ ಸಮಯದಲ್ಲಿ ಹಲವಾರು ದೇವಾಲಯಗಳು ಮತ್ತು ಮಠಗಳನ್ನು ನಿರ್ಮಿಸಿದರು. ಹತ್ತು, ಕೆಳದಿಯ ಚೆನ್ನಮ್ಮರವರು ನಮ್ಮ ಭಾರತ ದೇಶ ಹಾಗೂ ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ರಾಣಿ. ಇವರ ಧೈರ್ಯ ಇವರನ್ನು ಧೈರ್ಯ, ಶೌರ್ಯ ಮತ್ತು ನ್ಯಾಯದ ಪ್ರತೀಕವಾಗಿ ಇಂದಿಗೂ ಸ್ಮರಿಸಲಾಗುತ್ತದೆ. ಭಾರತಾಂಬೆಗೆ ಜಯವಾಗಲಿ. ಈ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.